ನಮಸ್ಕಾರ ಚಾಲಕರೇ, ಈ ದಿನ ನಮ್ಮ nagara ಮೀಟರ್ auto ಹಾಗೂ taxi ಸಿಇಒ ಆದ ನಿರಂಜನ್ ಆರಾಧ್ಯ ಅವರು ಚಾಲಕರಿಗೆ ಉತ್ತಮ ವೃತ್ತಿಪರ ಚಾಲಕರಾಗಲು ಕೆಲವು ಸಲಹೆ ಸೂಚನೆ ನೀಡಿದ್ದಾರೆ. ಹಾಗೂ ನಮ್ಮ T V nine Kannada news channel reporter Kiran Surya ಅವರು ಬೇರೆ ಅಗ್ರಿಗೇಟರ್ ಕಂಪನಿಗಳಿಗೂ nagara ಮೀಟರ್ auto ಮತ್ತು taxi ಗೂ ಇರುವ ವ್ಯತ್ಯಾಸವನ್ನು ನಮ್ಮ ಚಾಲಕರಿಂದ ಅಭಿಪ್ರಾಯ ಪಡೆದರು. ಬನ್ನಿ ಸಂಪೂರ್ಣವಾಗಿ ನೋಡೋಣ.
ಒಳ್ಳೇದು ಮಾಡ್ಬೇಕು ಅಂದಾಗ ಜನ ಅವ್ರು ಆಟೋಮೆಟಿಕ್ ಆಗಿ ಇದ್ ಮಾಡ್ತಾರೆ. ಮತ್ತೆ ಸ್ವಲ್ಪ ಟೈಮ್ ಹೋಗುತ್ತೆ ಕೆಲವರು, ಇವಾಗ ಗೊತ್ತಾಗಲ್ಲ ಯಾವ ರೀತಿ ಏನ.
ಮತ್ತೆ ಯಾವ ಕಾನ್ಸೆಪ್ಟ್ ನ ಅಡಿಯಲ್ಲಿ ನಿರ್ಮಾಣ ಮಾಡಿ
ಸೊ ತುಂಬಾ ಖುಷಿ ಆಗುತ್ತೆ. ನಾವು ಬೆಂಗಳೂರಲ್ಲಿ ನಾನು ಮೂರು ವರ್ಷದಿಂದ ತುಂಬಾ ಈ ಫೀಲ್ಡ್ ಅಲ್ಲಿ ನೋಡ್ತಾ ಬಂದಿದ್ದೆ. ಹಾಗೂ ನಂದು ಬೇಸಿಕಲಿ ಫ್ರಮ್ ಮಂಡ್ಯನೇ ನಾನು. ಆ ಇವಾಗ ನಾನು ಈ ಮೊಬಿಲಿಟಿ ಫೀಲ್ಡ್ ಅಲ್ಲಿ ನಾವು ಇದನ್ನೆಲ್ಲ ಸರ್ವೆ ಎಲ್ಲ ಮಾಡಿದಾಗ ಡ್ರೈವರ್ಗಳದ್ದು ಪೇನ್ ಪಾಯಿಂಟ್ಸ್ ನಮ್ಗೆ ಗೊತ್ತಾಗ್ತದೆ. ಸೊ ಎಷ್ಟು ಒಂದು ಆಪ್ ಗಳಾಗಿರ್ಬೋದು, ಜಿ ಪಿ ಎಸ್ ಆಧಾರಿತವಾಗಿ ಅವ್ರಿಗೆ ಕಿಲೋಮೀಟರ್ ಆಗಿರ್ಬೋದು, ಸರ್ವಿಸ್ ಚಾರ್ಜ್ ಆಗಿರ್ಬೋದು, ಅವರೆಲ್ಲ ಅಲ್ಲ ಡ್ರೈವರ್ಸ್ ಹೇಳಿದಾಗೇನೆ ಎಷ್ಟೊಂದು ಅವ್ರಿಗೆ ಅಮೌಂಟ್ ಅವ್ರಿಗೆ ಬೇಕಾಗಿರುವಂತದ್ದು ಸಿಗ್ತಾನೆ. ಸೊ ಅದೆಲ್ಲ ನೋಡಿ ನಾವು ಒಂದ್ ಇಲ್ಲ ಅಂದ್ರೆ ಒಂದು ಐನೂರು ಜನಕ್ಕಿಂತ ಅಧಿಕ auto ರಿಕ್ಷಾ ಡ್ರೈವರ್ಸ್ ಮತ್ತೆ ಕ್ಯಾಬ್ ಡ್ರೈವರ್ಸ್ ಇಬ್ರು ಮಾತಾಡ್ಸಾದ ಮೇಲೆ ಅವರು ಸರ್ಕಾರ ಹೇಳಿರುವಂತದ್ದು ಮೀಟರ್ ದರದಲ್ಲಿ ನಾವು ಪ್ರಯಾಣಿಕರಿಗೆ ಸರ್ವಿಸ್ ಕೊಡಲು ರೆಡಿ ಇದ್ದೀವಿ, ಆದ್ರೆ ಯಾವುದೇ ಆಧಾರಿತ ಮೀ- ಏನು ಆಪ್ಗಳು ನಮ್ಗೆ ಇದನ್ನ ಅವಕಾಶ ಕೊಟ್ಟಿಲ್ಲ ಅಂತ ಕೇಳಿದ್ರು. ಹಾಗೆ ನಾವು ಮೀಟರ್ ಹಾಕ್ತೀರಾ ಅಂದ್ರೆ ನಾನು ಮಾಡ್ಕೊಡ್ತೀನಿ ಅಂತ ಹೇಳಿದ್ದೆ. ಸೊ ಹಾಗೆ ನಾನು ಮತ್ತೆ ಶಿವಣ್ಣ nagara ಮೀಟರ್ auto ಅನ್ನೋ ಅನ್ನೋದು ಫಸ್ಟ್ ಸ್ಟಾರ್ಟ್ ಮಾಡಿದ್ವಿ. ಇವಾಗ ಕ್ಯಾಬ್ ಕೂಡ ಬರ್ತಾ ಇದೆ. ಕ್ಯಾಬ್ ಅಲ್ಲೂ ಕೂಡ ಈಗ ಮುಂದಿನ ದಿನಗಳಲ್ಲಿ ಸಿಗ್ತದೆ
ಆಟೋಗಳಲ್ಲಿ ಎಷ್ಟು ಆಟೋಗಳಿಗೆ ಇನ್ಸ್ಟಾಲ್ ಆಗಿದೆ?
ಸರ್. ಈಗ ಆಟೋಗಳು ಆಲ್ರೆಡಿ ಅವ್ರ ಹತ್ರ ಮೀಟರ್ ಇದೆ. ಆದ್ರಿಂದ ಸೊ ನಾವು ಏಳು ಸಾವಿರ ಜನ ಆಲ್ರೆಡಿ ಸೆಲ್ಫ್ ರಿಜಿಸ್ಟರ್ಡ್ ಆಗಿದ್ದಾರೆ.
ಕ್ಯಾಬ್ ಅಲ್ಲಿ ಎಷ್ಟಾಗಿದೆ ಸರ್? ಎಷ್ಟು ಕ್ಯಾಬ್
ಕ್ಯಾಬ್ ಈಗ ಪೈಲಟ್ ಸ್ಟೇಜ್ ಅಲ್ಲಿ ಇದೆ. ಇಪ್ಪತ್ತರಿಂದ ಇಪ್ಪತ್ತೈದು ಜನ ಮೀಟರ್ ಹಾಕಿಸ್ಕೊಂಡಿದ್ದಾರೆ. ಅವ್ರಿಗೆ ಯಾರು ವೆಂಡರ್ಸ್ ಇದ್ದಾರೆ ಅಥವಾ ಮೀಟರ್ ಎಲ್ಲಿ ತಗೊಳ್ಬೇಕು ಅವರೇ ತಗೊಂಡ್ ಮೀಟರ್ ಹಾಕಿಸ್ಕೊಂಡ್ ಬರ್ತಿದ್ದಾರೆ. ಎಷ್ಟು ಜನ ಕೈ ಬಾಡಿಗೆ ಮಾಡ್ತಿದ್ದಾರೆ. ಜನರ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಅವ್ರಿಗೆ ಸರ್ಚಾರ್ಜ್ ಮತ್ತೆ ಪೀಕ್ ಅವ್ರದ್ದೆಲ್ಲ ನೋಡಿ, ಇವತ್ತು ಬೆಳಗ್ಗೆ ಒಂದ್ ರೇಟ್ ಇರುತ್ತೆ, ಸಂಜೆ ಒಂದ್ ರೇಟ್ ಇರುತ್ತೆ. ಇದೆಲ್ಲ ನೋಡಿ ಅವ್ರಿಗೆ ಬೇಡ ನಮ್ಗೆ ಮೀಟರ್ ಅದೇ ಓಕೆ ಅಂತ ಈ ತರನು ಬಂದಿದೆ.
ಎಷ್ಟು ಸರ್ ಇದು ಬಂಡವಾಳ ಎಷ್ಟು ಸರ್?
ಸರ್ ಇದು ಸಾಫ್ಟ್ವೇರ್ ಒಂದು ಖರ್ಚಾಗುತ್ತೆ, ಮತ್ತೆ ಇದು ಆ, ನಮ್ಮ ಇದು ಆಪರೇಷನ್ ಒಂದು ಖರ್ಚಾಗುತ್ತೆ. ಈಗ ನಾವ್ ಇನಿಷಿಯಲಿ ನನ್ನ brand pride mobility private limited ಮಂಡ್ಯದಲ್ಲಿ ರಿಜಿಸ್ಟರ್ ಆಗಿರುವಂತದ್ದು, paid up to ten lakh ಮಾಡಿದ್ದೆ. ಅಂಡ್ ಟೆಕ್ನಾಲಜಿ ಬಂದು ಅದು already last two three years ಇಂದ ತ್ರೀ ಕ್ರೋರ್ ಈ ತರ ಎಲ್ಲ ಆಗ್ತಾ ಬಂತು. ನೋಡ್ತಾ ಹೋಗ್ತಿದ್ರೆ ತುಂಬಾ ಈ ತರ ನಡೀತಾ ಹೋಗ್ತದೆ.
ಚೆನ್ನಾಗಿ ಜನರ ರೆಸ್ಪಾನ್ಸ್ ಮತ್ತೆ auto ಚಾಲಕರ ಪ್ರತಿಕ್ರಿಯೆ ಇದೆಯಾ ಇದಕ್ಕೆ ಕನೆಕ್ಟ್ ಮಾಡ್ಕೊಳ್ಳುವಂಥದ್ದು?
ಹೌದು, ತುಂಬಾ ತುಂಬಾ ಚೆನ್ನಾಗಿ. ನೋಡಿ, ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಇನಿಷಿಯಲಿ ಇದು ಲಾಂಚ್ ಮಾಡಿದಾಗ. ಆ ಲಾಂಚಿಂಗ್ ತರನು ಆಗಿಲ್ಲ, ಜಸ್ಟ್ ಅದು ವಿಡಿಯೋಗಳು ವೈರಲ್ ಆಗ್ತಾ ಬಂತು. ಆ ನಾವ್ ಅನ್ಕೊಂಡಿದ್ದು ಒಂದ್ ಸಾವಿರ ಎರಡ್ ಸಾವಿರ ಜನ ಇಂಟ್ರೆಸ್ಟ್ ಇರ್ಬೋದು ಮಾತ್ರ ಮೀಟರ್ ಓಡಿಸೋದಕ್ಕೆ ಅಂತ. ಬಟ್ ಅದೇ ಎ- ಎರಡೇ ತಿಂಗಳಲ್ಲಿ ನಮ್ಗೆ ಏಳ್ ಸಾವಿರ ಜನ ಬಂದಿದೆ
ಎಷ್ಟು ದಿನ ಆಯ್ತು ಸರ್ ಇದು ಲಾಂಚ್ ಆಗಿ? ಅಂದ್ರೆ ಸ್ಟಾರ್ಟ್ ಆಗಿ ಎಷ್ಟು ದಿನ?
ಸರ್. ಅಫಿಷಿಯಲಿ ನಾವು driver phase first phase with June ಅಲ್ಲಿ ಬಿಟ್ಟಿದ್ವಿ. ಒಂದು ಟೂ ಮಂತ್ ಡ್ರೈವರ್ದೇ ನಾವು ಮಾಡಿರುವಂತದ್ದು. ಅದಾದ್ಮೇಲೆ ಕಸ್ಟಮರ್ಗೂ ಈಸಿ ಆಗ್ಲಿ ಅಂತ ಹೇಳಿ ವಾಟ್ಸ್ಆಪ್ ಚಾಟ್ ಬೋಟ್ ಮುಖಾಂತರ ಬುಕ್ ಮಾಡಬಹುದು, ವೆಬ್ಸೈಟ್ ಮುಖಾಂತರ ಬುಕ್ ಮಾಡಬಹುದು, ಹಾಗೆ ಆಪ್ ಅಲ್ಲೂ ಬುಕ್ ಮಾಡಬಹುದು ಅಂತ ಈಗ ಲಾಸ್ಟ್ ಟೂ ಮಂತ್ ಬ್ಯಾಕ್ ತಂದಿರುವಂತದ್ದು.
ಎರಡು ತಿಂಗಳಾಯ್ತು ಸರ್.
ಹೌದು ಹೌದು Customer response ತುಂಬಾ ಚೆನ್ನಾಗಿದೆ.
ಹೇಗಿದೆ sir customer response? ಏನ್ ಹೇಳ್ತಾರೆ ಕಸ್ಟಮರ್?
ಸೊ ಎಷ್ಟೋ ಜನ ಡ್ರೈವರ್ಸ್ ಕೂಡ ಅವ್ರ ವಿಡಿಯೋ ಕೂಡ ಮಾಡಿ ಹಾಕಿದ್ದಾರೆ. ನಮ್ ಶಾಂತ್ ಡ್ರೈವರ್ ಆಗಿರ್ಬೋದು, ಅವರು ಡ್ಯಾಶ್ ಕ್ಯಾಮ್ರಾದಲ್ಲೂ ವಿಡಿಯೋ ಎಲ್ಲ ಇದೆ. ಸೊ ನಾವು ಅದನ್ನ ನೋಡೋದು ತುಂಬಾ ಖುಷಿ ಆಗ್ತಾ ಇದೆ. ಕೆಲವೊಂದು ಇದ್ದೇ ಇರುತ್ತೆ, ಕೆಲವೊಂದು auto ಚಾಲಕರಾಗಿರ್ಬೋದು, ಅವ್ರಿಗೆ ಗೊತ್ತಿಲ್ಲದೆ ಕೆಲವೊಂದು ತಪ್ಪು ಮಾಡಿರ್ತಾರೆ, ಬಟ್ ಅವ್ರಿಗೆ ಅರ್ಥ ಮಾಡಿಸಿ ನಾವು ಅದನ್ನು ಮಾಡಿದೀವಿ. ಸೊ ಪ್ರೊಫೆಷನಲ್ ಡ್ರೈವರ್ಸ್ ಮಾಡಬೇಕು. ಮತ್ತೆ ನಮ್ಮ ಏಮ್ ಇರೋದಷ್ಟೇ, ಗುರಿ ಇರುವಂತದ್ದು ಬೆಂಗಳೂರಲ್ಲಿ ಆ, ನಮ್ಮ ಚಾಲಕ ಮಿತ್ರರನ್ನ ಡಿಜಿಟಲಿ ಸಬಲೀಕರಣ ಮಾಡ್ಬೇಕು ಅಂತ ನಮ್ಮ ಉದ್ದೇಶ.
ನಿಮ್ಮ ಹೆಸರು, ನಿಮ್ಮ ಹೆಸರು?
ಸೊ ನನ್ನ ಹೆಸರು Niranjan Aradhya, so founder and C E O Nagara Meter. Thank you.
ಈ nagara meter app ಅನ್ನ ತಾವು ಕೂಡ ಈಗಾಗಲೇ ಡೌನ್ಲೋಡ್ ಮಾಡ್ಕೊಂಡಿದ್ದೀವಿ. ಇದರಲ್ಲಿ ನೀವು auto ಓಡಿಸಿರೋದ್ರಿಂದ ನಿಮಗೆ ಯಾವ ತರವಾಗಿ ಲಾಭ ಆಗ್ತಿದೆ ಮತ್ತೆ ಕಸ್ಟಮರ್ಗೆ ಯಾವ ತರದಿಂದ ಲಾಭ ಆಗುತ್ತೆ?
ಖಂಡಿತವಾಗಿಯೂ ನಾವು ಮೊದಲಿಂದಾನು OLA-UBER ರ್ಯಾಪಿಡೋ ಎಲ್ಲ ಬಾಡಿ ಬಾಡಿ ಏನ್ ಮಾಡ್ತಿದ್ರು ಮೊದಲೆಲ್ಲ ನಮ್ಗೆ ಸ್ವಲ್ಪ ಇನ್ಸೆಂಟಿವ್ ಅಂತ ಕೊಡ್ತಿದ್ರು, ಕಸ್ಟಮರ್ಗೂ ಡಿಸ್ಕೌಂಟ್ ಕೊಡ್ತಿದ್ರು. ಈಗ ಏನ್ ಮಾಡ್ಯಾರ, ಕಸ್ಟಮರ್ ಇದಕ್ಕಿದ್ದಂಗೆ ರೇಟ್ ರೈಸ್ ಮಾಡಿದ್ದಾರೆ. ಒಂದು ಡಬಲ್ ಕೊಡ್ತಾರೆ ಅವ್ರ ಹತ್ರ. ನಮ್ಗೆ ಏನಾಗಿದೆ, ಕಿಲೋಮೀಟರ್ಗಿಂತ ಒಂದು ಒಂದ್ ಕಿಲೋಮೀಟರ್ ಅರ್ಧ ಕಿಲೋಮೀಟರ್ ಕಮ್ಮಿ ಕೊಡ್ತಾ ಇದ್ದಾರೆ. ಮತ್ತೆ ನಮ್ಗೆ ಯಾವ್ದೇ ರೀತಿ ಇವಾಗ ಇನ್ಸೆಂಟಿವ್ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕು, ಮೂವತ್ತು ಪಿಕಪ್ ಮಾಡಿ ಇಪ್ಪತ್ತು ಪಿಕಪ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ನಮ್ಗೆ ಮೆಂಟಲಿ ಪ್ರೆಷರ್ ಕೊಡ್ತಾ ಇದ್ದಾರೆ. ಅದನ್ನ ಮಾಡಿಲ್ಲ ಅಂದ್ರೆ ಒಂದ್ ಒಂದ್ ಟ್ರಿಪ್ ಕಮ್ಮಿ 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 ಮಾಡಿದ್ರು ನಮ್ಗೆ ಇನ್ಸೆಂಟಿವ್ ಸಿಗಲ್ಲ. ಇದರಿಂದ ನಮ್ಗೆ ಏನ್ ಲಾಭ ಇಲ್ಲ. ಐದು ರೂಪಾಯಿ ಹತ್ತು ರೂಪಾಯಿ ಆಸೆ ಬಂದ್ರೆ ನಾವು ಇಪ್ಪತ್ತ್ ಮೂವತ್ತು ಟ್ರಿಪ್ಗಳನ್ನ ಮಾಡಕ್ಕಾಗಲ್ಲ. ಇದು ನಮ್ಮ ಮೊದಲಿಂದಾನೇ ಇದು ಗೌರ್ಮೆಂಟ್ ರೂಲ್ಸ್ ಪ್ರಕಾರದಿಂದ ಮೀಟರ್ ಅಂತ ಇದೆ ಆಟೋದಲ್ಲಿ, ಅದೇ ಪ್ರಕಾರನೇ nagara ಮೀಟರ್ auto ಬಂದಿದೆ. ಇದರಲ್ಲಿ ಏನ್ ಮೀಟರ್ ಅಮೌಂಟ್ ಏನ್ ತೋರಿಸುತ್ತೆ ಆ ಸಂಪೂರ್ಣ ಅಮೌಂಟ್ ಚಾಲಕರಿಗೆ ಸೇರುತ್ತೆ. ಇದರಲ್ಲಿ ಯಾವುದೇ ರೀತಿ ಅವರು ಆಮಿಷ ತೋರಿಸ್ತಾ ಇಲ್ಲ ಅನ್ನಲ್ಲ. ನಮ್ ಸಂಪೂರ್ಣ ಏನ ನಮ್ ಮೀಟರ್ ಏನ್ ಹಾಕ್ತೀವಿ ಆ ಅಮೌಂಟ್ ನಮ್ಗೆ ನಮ್ಗೆ ಸಿಗ್ತದೆ ಸರ್. ಬೇರೆ ಕಂಪ್ನಿಗಳು ಈಗ ಆರು ಕಿಲೋಮೀಟರ್ ಬಾಡಿಗೆ ಕಸ್ಟಮರ್ ಹತ್ರ ನೂರ ಇಪ್ಪತ್ತು ನೂರ ಮೂವತ್ತು ರೂಪಾಯಿ ವಸೂಲಿ ಮಾಡ್ತಿದ್ದಾರೆ. ನಮಗ್ ಕೊಡ್ತಿರೋದು ಒಂದು ಎಂಬತ್ತೈದು ತೊಂಬತ್ತು ರೂಪಾಯಿ ಕೊಡ್ತಾರೆ. ಹೊರಗಡೆ ಕೊಡ್ತಾರೆ ತೊಂಬತ್ತು ಕರೆಕ್ಟ್ ಕರೆಕ್ಟ್ ಆರು ಕಿಲೋಮೀಟರ್ ತೊಂಬತ್ತು ರೂಪಾಯಿ ಆಗುತ್ತೆ, ಅವ್ರು ಹೊರಗಡೆ ಕೊಡ್ತಾ ಇದ್ದಾರೆ. ಬಟ್ ಇದೇನಾಗಿದೆ, nagara ಮೀಟರ್ auto ಏನಿದೆ ನಾವೇ ಮೀಟರ್ ಹಾಕಿರ್ತೀವಿ, ಸಂಪೂರ್ಣ ಅಮೌಂಟ್ ನಮಗೆ ಸಿಗುತ್ತೆ ಸರ್. ಈಗ ಓಪನ್ ಆದಾಗಿಂದ ನಾನು ಮಾಡ್ತಿದ್ದೀನಿ, ಬಟ್ ರೋಡ್ ರೋಡ್ ಸೈಡ್ ಬರೋ ಪಿಕಪ್ ಎಲ್ಲ ನಮ್ಗೆ ನಮಗೆ ಸಿಗ್ತಾ ಇದೆಯಲ್ಲ, ನಿಮ್ ಕಡೆ ನಮ್ಗೆ ಉದ್ಯೋಗ ಬರ್ತಾ ಇದೆ, ಆ ಸಂಪೂರ್ಣ ಅಮೌಂಟ್ ನಮಗೆ ಸಿಗ್ತದೆ.
ಖುಷಿ ಅನ್ಸತ್ತ ಸರ್? ಅಂದ್ರೆ ಕಸ್ಟಮರ್ ಇಂದ ಬರುವಂತ ಹಣ, ನಿಮ್ಮ ಕಷ್ಟದ ಹಣ ನಿಮ್ಗೆ ಬರುತ್ತೆ ಅನ್ನುವಂತ ಒಂದು ನಂಬಿಕೆ, ವಿಶ್ವಾಸ.
ಸಂಪೂರ್ಣ ಖುಷಿ ಇದೆ. ಸರ್. ಅದಕ್ಕಿಂತ ಮುಖ್ಯವಾಗಿ ಪ್ರಾಮಾಣಿಕತೆಗೆ ಇದು ಬೆಲೆ ಇದೆ ಸರ್. ಇದರಲ್ಲಿ ಯಾವುದೇ ರೀತಿ ಮೋಸ ಇಲ್ಲ, ಕಸ್ಟಮರ್ಗೂ ಅಷ್ಟೇನೆ, ಯಾವುದೇ ರೀತಿ ನಾವು ಎಕ್ಸ್ಟ್ರಾ ಚಾರ್ಜ್ ಮಾಡೋದಿಲ್ಲ, ಅಮೌಂಟ್ ಕೇಳೋದಿಲ್ಲ. ಮೀಟರ್ ಏನ್ ತೋರಿಸುತ್ತೆ ಅಷ್ಟು ಮಾತ್ರ ಕೊಡ್ತಾರಲ್ಲ, ಇನ್ನೂ ಒಂಥರ ಖುಷಿ ಇಲ್ಲ ಸರ್. ಬೇರೆ ಕಂಪ್ನಿಗಳ ತರ ಇದರಲ್ಲಿ ಯಾವುದೇ ರೀತಿ ಎಕ್ಸ್ಟ್ರಾ ಚಾರ್ಜ್ ಸರ್ ಇಲ್ಲ ಸರ್. ರಾತ್ರಿ ಹತ್ತು ಗಂಟೆಯಿಂದ ಬೆಳಗ್ಗೆ ಐದು ಗಂಟೆವರೆಗೆ ಗೌರ್ಮೆಂಟ್ ರೂಲ್ಸ್ ಪ್ರಕಾರ ಏನಿದೆ ಒನ್ ಅಂಡ್ ಹಾಫ್ ಇದೆ, ಆ ಅಮೌಂಟ್ ತಗೋತೀವಿ. ಅದ್ ಬಿಟ್ಟರೆ ಬೇರೆ ಟೈಮ್ ಅಲ್ಲಿ ಮೀಟರ್ ಪ್ರಕಾರ ಎಷ್ಟಿದೆ ಮೀಟರ್ ಮಾತ್ರ ಅಷ್ಟು ಮಾತ್ರ ತಗೋತೀವಿ. ಪೀಕ್ ಚಾರ್ಜ್ ಆಗ್ಲಿ, ಮಳೆ ಬಂದಾಗ ಚಾರ್ಜ್ ಆಗ್ಲಿ, ಸರ್ಚಾರ್ಜ್ ಆಗ್ಲಿ, ಯಾವುದೇ ಟ್ಯಾಕ್ಸ್ ಆಗ್ಲಿ ಯಾವ್ದು ಇಲ್ಲ ಸರ್.
ಸರ್ ಸರ್
ಇಲ್ಲಿ ಸಂಪೂರ್ಣ ಅಮೌಂಟ್ ನಮಗೆ ಸಿಗುತ್ತೆ.
ಸರ್ ಈಗ
ಇಲ್ಲ ಸರ್, ಸಮಿತಿ ಕಮಿಟಿ ಯಾವ್ದು ಇಲ್ಲ.
ನಿರಂಜನ್ ಸರ್ ಕರೀರಿ.
ಇವ್ರು ನಮ್ಮ ಸಮಿತಿ ಮಾಡ್ಬೇಕಂತ ಮಾಡಿದ್ದಾರೆ, ಮಾಡಿ ನಮ್ಮ ಒಪಿನಿಯನ್ ತಗೊಂಡು ಮುಂದೆ ಏನ್ ಮಾಡ್ಬೇಕು ಅಂತ ನಮ್ಗೆ ನಮ್ದೇ ಹೇಳ್ತಾರೆ ಸರ್.
ಎಲ್ಲಿದ್ದಾರೆ ನಿರಂಜನ್?
ನಮ್ದೇ ಒಂದು ಹದಿನೈದು ಜನ ಒಂದು ಹದಿನೈದು ಕಮಿಟಿ ಮಾಡ್ತಿದ್ದಾರೆ ಡ್ರೈವರ್ಗಳು, ಅವ್ರ ಒಪಿನಿಯನ್ ತಗೊಂಡು ಮುಂದಕ್ಕೆ ಅವರು ಫ್ಯೂಚರ್ ಏನ್ ಮಾಡ್ಬೇಕಂತ ಮಾಡ್ತಾ ಹೇಳ್ತಾರೆ ಸರ್.
ಕರೀರಿ ಕರೀರಿ ಬೇಗ.
ಚೆನ್ನಾಗಿ ಬಾಡಿಗೆ ಬೀಳ್ತಿದೆ ಸರ್ nagara
ಖಂಡಿತ.
ಇವಾಗ nagara ಮೀಟರ್ ಆಪಿಂದ ಕ್ಯಾಬ್ಗೆ ಸರ್ಕಾರ ಏನು ಒಂದ್ ಸಿಟಿ ಒಂದ್ ರೇಟ್ ಅಂತ ಜಾರಿ ಮಾಡ್ತೀವಿ ಅಂದ್ರೆ ಯಾವುದೇ ಕಂಪ್ನಿಗಳಲ್ಲಾಗ್ಲಿ ಒಂದ್ ರೇಟ್ ಒಂದು ಸ್ಕೇಲ್ ಪ್ರಕಾರ ಒಂದೇ ರೇಟ್ ಫಾಲೋ ಮಾಡ್ಬೇಕು ಎಲ್ಲಾ ಕಂಪ್ನಿಗಳು ಅಂತ ಮಾಡ್ತು. ಮೂವತ್ತಾರು ಸಂಘಟನೆಗಳು ಹೋರಾಟಗಳನ್ನ ಮಾಡಿ ಈ ಸರ್ಕಾರದಿಂದ ಒಂದು ಜಾರಿ ಆಯ್ತು. ಆದ್ರೆ ಯಾವುದೇ ಕಂಪ್ನಿಗಳು ಫಾಲೋ ಮಾಡಲಿಲ್ಲ ಸರ್. ಆ ಇದರಿಂದ ನಮ್ಗೆ ಚಾಲಕರಲ್ಲಿ, ಅದು ಕ್ಯಾಬ್ ಚಾಲಕರಿಗಂತೂ ತುಂಬಾನೇ ಹಿಂಸೆ ಕೊಟ್ಟಿದ್ದಾರೆ, ತುಂಬಾನೇ ನೊಂದ್ಬಿಟ್ಟಿದೀವಿ ಈ ಓಲಾ, ಊಬರ್, ರ್ಯಾಪಿಡೋ, ನಮ್ಮ ಯಾತ್ರೆ ಈ ತರ ಆಪಾದರಿತ ಕಂಪ್ನಿಗಳಿಂದ. ಇವತ್ತು ನಾನು ಅವಾಗಲೇ ನಾನು ಒಂದು ತೋರಿಸ್ದೆ ಬಿಲ್ಲು, ಒಂದೂವರೆ ಸಾವಿರ ರೂಪಾಯಿ ಬಿಲ್ ಮಾಡ್ತಾರೆ ಕಸ್ಟಮರ್ಗೆ, ಬಟ್ ನಮ್ಗೆ ಕೊಡೋದು ಏಳ್ನೂರ ಎಪ್ಪತ್ತಾರು ರೂಪಾಯಿ. ಇದರಿಂದ ನೊಂದು ಕೊನೆಗೆ ನಮ್ಗೆ ಮಧ್ಯದಲ್ಲಿ ಒಂದು ದೇವ್ರ ಸರ್ ಸಿಕ್ಕಿದ್ದಾರೆ, ನಿರಂಜನ್ ಸರ್ ಅಂತ ಅಂದ್ಬಿಟ್ಟು ಮಂಡ್ಯದವರು, ನಮ್ಮ ಕನ್ನಡಿಗರು, ಕರ್ನಾಟಕದವರು. ನಿಮ್ಗೆ ಎಲ್ಲರೂ ಬೆಂಬಲ ಕೊಟ್ರೆ ನಿಮ್ಗೆ ನಾವು ಆಪ್ ಮಾಡ್ಕೊಡ್ತೀವಿ, ಆನ್ಲೈನ್ ಮಾಡ್ಕೊಡ್ತೀವಿ, ಮತ್ತೆ ಮೀಟರ್ ಫಿಕ್ಸ್ ಮಾಡ್ಕೊಳ್ಳಿ. ನಾವು ಮೀಟರ್ ಸರ್ವಿಸ್ ಕೊಡಕ್ಕೆ ರೆಡಿ ಆಗಿದ್ದೀವಿ. ಕೈ ಬಾಡಿಗೆನೂ ಸಹ ಮಾಡ್ಬೋದು. ಅದ್ರ ಜೊತೆಗೆ ನಮ್ಮ ನಿರಂಜನ್ ಸರ್ ಅವರು ಆನ್ಲೈನ್ ವ್ಯವಸ್ಥೆ ಮಾಡ್ಕೊಡ್ತಾ ಇದ್ದಾರೆ. ಇದರಲ್ಲಿ ಯಾರಿಗೂ ಒಂದ್ ರೂಪಾಯಿ ಹೋಗೋದಲ್ಲ. ಚಾಲಕರು ಆನ್ಲೈನ್ ಅಲ್ಲಿ ಡ್ಯೂಟಿ ಮಾಡಿದ್ರೆ ಅದಕ್ಕೆ ಒಂದು ಸಬ್ಸ್ಕ್ರೈಬ್ ಅಮೌಂಟ್ ಅಂತ ಮಾಡ್ಕೋಬಹುದು. ಒಂದು ಮಿನಿಮಮ್ ಒಂದು ನೂರು ರೂಪಾಯಿ ಇರ್ಬೋದು, ಇಲ್ಲ ಒಂದು ನೂರೈವತ್ತು ರೂಪಾಯಿ ಇರ್ಬೋದು. ಜಾಸ್ತಿ ಅಂತ ಮಾಡಲ್ಲ. ಇವಾಗ ಓಲಾ ಊಬರ್ಗೆಲ್ಲ ಡೈಲಿ ಎಂಟುನೂರು ಸಾವಿರ ರೂಪಾಯಿ ಕಮಿಷನ್ ಹಿಡಿತಾ ಇದ್ದಾರೆ. ಅವ್ರು ಹೇಳೋದು ಥರ್ಡ್ ಪಾರ್ಟಿ ಅಂತ ಬೇರೆ ಮಾಡ್ತಾರೆ, ಕಮಿಷನ್ ಹಿಡಿತಾರೆ, ಜಿ ಎಸ್ ಟಿ ಹಿಡಿತಾರೆ. ಅದರಲ್ಲೂ ಜಿ ಎಸ್ ಟಿ ಅಂತ ಹಿಡಿತಾರೆ ಸರ್, ಅದು ಚಾಲಕರಿಂದ ಕಟ್ ಮಾಡ್ತಾರೆ. ನಾವು ಜಿ ಎಸ್ ಟಿ ಫೈನ್ ಮಾಡೋದಕ್ಕೆ ಇದು ಮಾಡೋದು ಅಂದ್ರೆ ಅದು ಜಿ ಎಸ್ ಟಿ ಇಲ್ಲ ಅಂತ ಹೇಳ್ತಾರೆ. ಯಾವ ರೀತಿ ಕಟ್ ಮಾಡ್ತಾರೆ ಅಂತ
ಈಗ ಆಪ್ ಹಾಕೊಂಡಾಗ್ಲಿಂದ ಹೇಗಿದೆ ಸರ್, ತಮ್ಮ ಆದಾಯ ಹೆಚ್ಚಳವಾಗಿದೆ ಅಂತ ಅನ್ಸುತ್ತೆ?
ಸರ್, ನಾನು ಆಲ್ರೆಡಿ ಅದನ್ನ ಕಸ್ಟಮರ್ ಫೀಡ್ಬ್ಯಾಕ್ ವಿಡಿಯೋ ಮಾಡಿ ನಮ್ಮ ನಿರಂಜನ್ ಸರ್ ಅವ್ರಿಗೆ ಕಳಿಸಿದ್ದೀನಿ. ಪ್ರತಿಯೊಬ್ರು ಹೇಳೋದಷ್ಟೇನೆ, ಇದು ಪ್ರಯಾಣಿಕರಿಗೂ ಅನುಕೂಲ ಇದೆ, ಮತ್ತೆ ಚಾಲಕನಿಗೆ ತುಂಬಾನೇ ಅನುಕೂಲ ಇದೆ. ಈಗ ಪ್ರಯಾಣಿಕರು ಕೊಡುವಂತ ದುಡ್ಡು ಸಂಪೂರ್ಣವಾಗಿ ಚಾಲಕನಿಗೆ ಸೇರ್ತಾ ಇದೆ.
ಮಳೆ ಬಂದಾಗ.
ಮಳೆ ಆಮೇಲೆ ಸರ್ಜು, ಈ nagara ಮೀಟರ್ ಆಪ್ ನಲ್ಲಿ ಯಾವುದೇ ತರ ಸರ್ಜ್ ಇಲ್ಲ, ಪೀಕ್ ಅವರ್ ಇಲ್ಲ. ಮಳೆ ಬಂದಾಗ ಜಾಸ್ತಿ ಮಾಡೋದು ಅಥವಾ ಗಾಡಿಗಳು ಕಡಿಮೆ ಇದ್ದಾಗ ಕಸ್ಟಮರ್ಗೆ ರೈಸ್ ಮಾಡೋದು ಅಮೌಂಟ್, ಆ ತರ ಯಾವುದೂ ಇಲ್ಲ ಸರ್. ಏನು ಬೆಳಿಗ್ಗೆ ಆರರಿಂದ ನೈಟ್ ಹನ್ನೆರಡು ಗಂಟೆವರೆಗೂ ಸರ್ಕಾರ ಏನ್ ನಿಗದಿ ಮಾಡಿದೀವಿ ರೇಟ್ ಕಾರ್ಡು, ಆ ರೇಟ್ ಪ್ರಕಾರ ಹೋಗುತ್ತೆ. ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ರೂಪಾಯಿ ಕಿಲೋಮೀಟರ್. ನೈಟ್ ಹನ್ನೆರಡು ಗಂಟೆಯಿಂದ ಬೆಳಿಗ್ಗೆ ಆರು ಗಂಟೆವರೆಗೂ ಟೆನ್ ಪರ್ಸೆಂಟ್ ಎಕ್ಸ್ಟ್ರಾ, ಅದು ಮೀಟರ್ಲ್ಲೇ ಆಡ್ ಆಗುತ್ತೆ. ಸಪ್ರೇಟ್ ಕೇಳೋದು, ಎಕ್ಸ್ಟ್ರಾ ಕೇಳೋದು ಆ ರೀತಿ ಬರಲ್ಲ ಇದರಲ್ಲಿ. ಆ ಅದು ಮೀಟರ್ಲ್ಲೇ ಆಡ್ ಆಗಿ ಮತ್ತೆ ಟೋಲು, ಏರ್ಪೋರ್ಟ್ ಟೋಲ್ ಮಾತ್ರ ಕಸ್ಟಮರ್ ಬೇಕು ಅಂದ್ರೆ ಆ ಮೀಟರ್ ಅಲ್ಲಿ ಬಟನ್ ಇದೆ, ಆ ಬಟನ್ ಪ್ರೆಸ್ ಮಾಡಿದ್ರೆ ಟೋಲ್ ಆಡ್ ಆಗುತ್ತೆ. ಇಲ್ಲ ಸಪರೇಟ್ ಆಗಿ ಕೊಡ್ತೀವಿ ಅಂತಂದ್ರು ಅದಕ್ಕೂ ಅಂದ್ರೆ ಚಾಲಕರಿಗೆ ಅನುಕೂಲ ಆಗುವಂತ ರೀತಿಯಲ್ಲಿ ನಮ್ಮ ಶಿವ ಸರ್, ನಿರಂಜನ್ ಸರ್ ಅವರು ಆಪ್ ನ ಇದು ಮಾಡ್ಕೊಟ್ಟಿದ್ದಾರೆ. ತುಂಬಾನೇ ಚೆನ್ನಾಗಿದೆ.
ಖುಷಿ ಅನ್ಸುತ್ತ?
ಹಂಡ್ರೆಡ್ ಗೆ ಹಂಡ್ರೆಡ್ ಪರ್ಸೆಂಟ್ ಸರ್. ಈ ಇದು ಮೀಟರ್ ಕಾನ್ಸೆಪ್ಟ್ ಯಾವತ್ತೋ ಬರ್ಬೇಕಾಗಿತ್ತು. ಇವತ್ತು ಚಾಲಕರೆಲ್ಲ ಉದ್ಧಾರ ಆಗಿರೋರು. ಇವತ್ತು ಚಾಲಕರ ವಲಯ ಏನಿದೆ, ಈ ವಲಯಕ್ಕೆ ಯಾರೂ ಒಂದು ಹೆಲ್ಪ್ ಮಾಡ್ತಾ ಇಲ್ಲ. ಸರ್ಕಾರ ಆಗ್ಲಿ ಅಥವಾ ಆಪಾದರಿತ ಕಂಪನಿಗಳಾಗ್ಲಿ ಯಾವುದೇ ಒಂದು ಹೆಲ್ಪ್ ಮಾಡ್ತಾ ಇಲ್ಲ. ಆದ್ರೆ ಇವತ್ತು nagara meter auto, nagara meter auto, meter taxi ಏನಿದೆಯೋ ಇದು ಚಾಲಕರ ಪರವಾಗಿದೆ, ಪ್ರಯಾಣಿಕರ ಪರವಾಗಿದೆ, ತುಂಬಾನೇ ಅನುಕೂಲ ಆಗ್ತಾ ಇದೆ. ಬಹಳ ಸಂತೋಷ ಇದೆ ಸರ್.
ನಿಮ್ಮ ಹೆಸರು?
ಸರ್, ನನ್ನ ಹೆಸರು ಶಿವಲಿಂಗಯ್ಯ ಅಂತ.